ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ, ಸಂಚಾರ ಮಾಡ್ತಾ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ನಾಗನೂರ್ ಗ್ರಾಮಕ್ಕೆ ಬಂದಿದ್ದೀನಿ. ನಾಗನೂರ್ ಗ್ರಾಮಕ್ಕೆ ಯಾಕಂತ ಕೇಳಿದ್ರ, ಅಮೋಘ ಸಿದ್ಧನ ಪುಣ್ಯದ ಮಕ್ಕಳಾಗಿರ್ತಕ್ಕಂಥವ್ರು. ಮೊದಲನೇ ಮಗ ಡೋನಜ ಮಾಧುಲಿಂಗ, ಎರಡನೇ ಮಗ ಹೇರವಾಡ ಮಂಗರಾಯ ಸಿದ್ಧ, ಮತ್ತ ಮೂರನೇ ಮಗ ಕರುಣಿ ಮಲಕಾರ ಸಿದ್ಧ. ಕರುಣಿ ಮಲಕಾರ ಸಿದ್ಧ ಈ ಗೋಕಾಕ ನಾಡಕ ಬಂದ ತನ್ನ ಪವಾಡಗಳ ಮೂಲಕ ಸಾಕಷ್ಟು ಇಲ್ಲಿ ಪವಾಡ ಮಾಡಿರ್ತಕ್ಕಂಥ ಇತಿಹಾಸ ಇದೆ. ಬಟ್ ಸಾಕಷ್ಟು ಜನ ಕಲಾವಿದರಿಗೂ ಮತ್ತ ಡೊಳ್ಳಿನ ಹಾಡಿಕೆ ಕಲಾವಿದರು ಕೂಡ ಈ ಸ್ವಲ್ಪ ಮಾತಾಡೋದು ಯಾಕೋ ಕಡಿಮೆ ಮಾಡಿದಾರೆ ಈ ಕರುಣಿ ಮಲಕಾರ ಸಿದ್ಧನ ಬಗ್ಗೆ. ಮತ್ತೆ ಈ ಗೋಕಾಕ ನಾಡಕ ಬಂದ ಕರುಣಿ ಮಲಕಾರ ಸಿದ್ಧ ಏನೇನು ಪವಾಡ ಮಾಡಿದ, ಏನೇನು ಇಲ್ಲ ಅನ್ನುವಂಥದನ್ನ ಈ ನಾಗನೂರ್ ಗ್ರಾಮದೊಳಗ ನಮ್ಮ ಎಲ್ಲಾ ಹಿರಿಯರ ಜೊತೆ ಮಾತಾಡಿ ಆ ಸಣ್ಣ ಒಂದ ವಿಡಿಯೋನ ಚಿತ್ರೀಕರಣ ಮಾಡಿ ನಿಮ್ಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೀನಿ. ಆದಷ್ಟು ಜನ ವಿಡಿಯೋನ ನೋಡಿ ನಿಮ್ಮೆಲ್ಲರ ಆಶೀರ್ವಾದದಲ್ಲಿ.
ದೈವಕ ಶರಣು ಶರಣಾಗಿ ಹೇಳುವೆ ಹಾಡಿ ಶಿರಬಾಗಿ, ಸಿದ್ಧರೊಳಗ ಶಿವ ಮೋಗಿ ದರಿಗಿಳದ ಮೂರೂರ ಮುಂಗಡಿಗೆ. ನಾಡಗೌಡ ಮೋಗಿ ಮಕ್ಕಳು ನಾಲೂರ ಧರ್ಮರು ಇರ್ತಿರ್ಬಿ ಊರಿಗೆ ಗ್ರಾಮಕ. ಇತ್ತೊಂದ ಧರ್ಮರು ಅಲ್ಲೇ ಹುಟ್ಟಿ ಕೇಳ್ರಿ ಬಂದಾರ ಪ್ರಾಯಕ. ಲಗ್ನ ನೇಮಿಸ್ ತಿಂಗಳ ವೈಶಾಖ, ಲಗ್ನ ನೇಮಿಸ್.
ನಮಸ್ಕಾರ.
ಆರಾಮ ಐತ್ರಿ ಎಲ್ಲ?
ಆರಾಮೈತ್ರಿ.
ಯಾಕಂತಂದ್ರಿ, ಮೂರ್ ಮಂದಿ ಪುಣ್ಯದ ಮಕ್ಕಳ ತಮ್ಮ ಇದನ್ನ ಬಿಟ್ಟ ಕೆಲವೊಂದ್ ಕಡೆ ಕೆಲವೊಬ್ಬರು ಹೋಗಿ ಬಿಟ್ಟಾರೆ.
ಹಾಂ ರೀ.
ಅದ್ರಾಗ ಒಬ್ಬ ಕರುಣಿ ಮಲಕಾರಸಿದ ಗೋಕಾಕ ಭಾಗಕ್ಕೆ ಬಂದನ್ರಿ. ಈ ಕಡೆ ಭಕ್ತರು ಉದ್ಧಾರ ಮಾಡೋದಕ್ಕಾಗ್ಲಿ, ಈ ಕಡೆ ಸಾಕಷ್ಟು ಒಂದು ಪವಾಡಗಳ ಮಾಡೋದ್ರ ಮೂಲಕ ಆಗ್ಲಿ ಬಂದ ಅನ್ಸುತ್ತೆ. ಇಲ್ಲಿ ಬಂದಿರ್ತಕ್ಕಂಥ ಕರುಣಿ ಮಲಕಾರಸಿದ ಬರ್ಬೇಕಾದ್ರೆ ಏನ್ ಅದಕ್ಕ ಕಾರಣ ಇತ್ರಿ, ಅಥವಾ ಇಲ್ಲ ಅವರೇ ನಾಡು ಸಂಚಾರ ಮಾಡ್ಕೊತ ಬಂದಾರ ಇಲ್ಲಿ?
ಹಾ, ನೋಡ್ರಿ, ಅವರು ದೇಶ ಸಂಚಾರ ಮಾಡಕತ್ತಾರ. ಮೊದಲ ಅವ್ರು ಹುಟ್ಟಕ್ಕಿಂತ ಮೊದಲ ಅಮೋಘ ಸಿದ್ದೇಶ್ವರನ ಆಶೀರ್ವಾದ ಇತ್ರಿ. ಆನಂತರ ಕನ್ನಡ ನಾಡಿನ ಕರ್ಣಿ ಮಲ್ಕಾರ ಸಿದ್ಧತಳ ನಾಮಕರಣ ಇರ್ತಾವ. ಅವ ಜನಸಿಕೇಶಿಂದ ದೊಡ್ಡವಾಗಿ ಗುಡ್ಡದ ಮೇಲೆ ಹಿಂಡಿನ ಕರ್ಗಳು ಕಾದು, ಆನಂತರ ತಾಯಿ ತಂದೆ ಸೇವಾ ಮಾಡಿ ಕೆಲವು ದಿನ ಮುಮ್ಮೆಟ್ಟ ಗುಡದೊಳಗೆ ಕೆಲವು ದಿನ ಸೇವಾ ಮಾಡ್ತಕ್ಕಂಥ ಕರ್ಣಿ ಮಲ್ಕಾರ ಸಿದ್ಧ ಅಲ್ಲಿದ್ದ. ಆನಂತರ ತಾಯಿ ತಂದೆ ಅಮೋಘ ಸಿದ್ದೇಶ್ವರ ನಾಡ ಸ್ವಾಧೀನ ಮಾಡ್ರ ತಿಳಿಸ್ಕೊಂಡು ಗೋಕಾಕ್ ನಾಡಿಗೆ ಕಳಿಸ್ಯಾರ ಅವ್ರು. ಇಲ್ಲಿ ಭಕ್ತರ ಕಷ್ಟ ಏನೋ ಇದ್ದಿದ್ದು ಸದ್ಯಕ್ಕೆಲ್ಲ ಉದ್ಧಾರ ಮಾಡ್ಕೊತ ಈ ನಾಡಿನೊಳಗೆ ಗೋಕಾಕ್ ನಾಡಿನೊಳಗೆ ಬಂದಾರ.
ಕರುಣಿ ಮಲಕಾರ್ಸಿದ ಮಟ್ಟ ಮೊದಲನೇ ಗೋಕಾಕ ಭಾಗಕ್ಕೆ ಬಂದಾಗ ಎಲ್ಲಿ ಸ್ಥಾಪನೆ ಆಗಿದೆ?
ಗೋಕಾಕ್ ಗುಡ್ರಿ, ಗೋಕಾಕ್ ಗುಡ್ರಿ.
ಗೋಕಾಕ್ ಗುಡ್ರಿ. ಈಗೆಲ್ಲ ಎಲ್ಲಾನು ಮೇನ್ ಅಂದ್ರ ಹೆಡ್ ಮಠ ಅಂದ್ರ ಅಲ್ಲೇ ಇರೋದು.
ಗೋಕಾಕ್ ರೀ.
ಗೋಕಾಕ್ ಗುಡ್ರಿ. ಅಲ್ಲಿಂದ್ರನೇ ಎಲ್ಲಾ ಕಡೆನೂ.
ಎಲ್ಲಾ ಕಡೆ ಹಳ್ಳಿಗಳು ಅನ್ರಿ ಅವನು. ಹಳ್ಳಿ ಹಳ್ಳಿಯೊಳಗೆ ಏನೇನ ಅವನ್ನ ಪವಾಡ ಮಾಡ್ಯಾನ್ರ. ಯಾರ್ಯಾರಿಗೆ ಏನು ಕಷ್ಟ ಇತ್ತಲ್ಲ ಆ ಕಷ್ಟ ಪರಿಹಾರ ಮಾಡ್ಯಾನ್ರಿ.
ಈಗ ಮತ್ತೊಂದು ವಿಚಾರ ಇದ್ರಾಗ ಏನಂತಂದ್ರೆ, ಕರುಣಿ ಮಲ್ಕಾರ ಸಿದ್ಧನ ಮಠದಿಂದ ಇಲ್ಲಿಂದ್ರ ನೇಮದ ಬೆತ್ತ ಅಂತೇಳಿ ನೀವು ವರ್ಷಕ್ಕೊಮ್ಮೆ ಏನ್ ತಗೊಂಡ್ ಹೋಗ್ತಿರಲ್ರಿ, ಈ ನೇಮದ ಬೆತ್ತನ ದಂಡಿಂದ್ರನ ಬಂದಿರುವಂತ ನೇಮ ಐತ್ರಿ, ಇಲ್ಲ ನಡುವು ಚಾಲೂ ಮಾಡಿದ್ದೈತ್ರಿ ಇದು ನೇಮ?
ಏ ಬಡ್ಡಂತ್ರ ಐತ್ರಿ, ಬಡ್ಡಂತ್ರ ಐತಿ.
ಅಲ್ಲಿ ಹೋಗಿ ನೀವು ಪಾದಯಾತ್ರೆ ಮೂಲಕ ಹೋಗಿ ಅಲ್ಲಿ ಅರ್ಪಿಸ್ಬೇಕು.
ಹೌದು ಹೌದ್ರಿ. ಹಾಂ ರೀ.
ಅಂದ್ರೆ ಇದು ಹಿರಿಯರ ಪರಂಪರೆಯನ್ನ ನಡ್ಕೊಂಡ್ ಬಂದದ.
ನಮ್ಮ ಅಜ್ಜ ಮುತ್ಯಾಗಳ ಕಾಲನು ನಡ್ಕೋತನ ಹೋಗಿದಾರ್ರಿ, ಬೆತ್ತನು ಸಂಚಾರ ಮಾಡ್ಕೋತ ಹೋದಾರ್ರಿ. ಅಲ್ಲಿ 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 ಅವ್ರ ಭಕ್ತರುಗಳ್ನ ಆ ಮನಿ ಒಳಗೆ ಅವ್ರು ಏನೋ ಕಷ್ಟ ಇದ್ರು ಇದನ್ನ ಮಾಡ್ಯಾರಲ್ಲ, ಅಲ್ಲಿ ಮಟ್ಟ ಹೋಗಿದಾರ ಅವ್ರು.
ನೀವು ಏನ ಮುಮ್ಮೆಟ್ಟು ಗುಡ್ಡದ ಒಡೆಯನ ನೇಮದ ಬೆತ್ತನ ತಗೊಂಡ್ ಹೋಗ್ಬೇಕಾದ್ರ ರೀ, ಹೋಗ್ಬೇಕಾದ್ರ ಅಂತ ಪವಾಡ ಏನಾರ ನೀವು ತಗೊಂಡ್ ಹೋಗುವಾಗ ಅಲ್ಲಿರುವಂತ ಭಕ್ತರಿಗೆ ಏನಾದ್ರು ಅಂತ ಪವಾಡ ಮೂಲಕ ಏನಾರ ದೇವ್ರ ಇದು ಮಾಡ್ಯಾನ್ರಿ?
ಹಾಂ, ಈಗ ನಮ್ಮ ಹಿರಿಯರ ಕಾಲ ಅಂತಿನ ಅವರು ಉದ್ಧಾರ ಮಾಡ್ಕೊತ ಬಂದಾರ್ರಿ. ಈಗ ಪದೇ ಪದೇ ನಮ್ದು 20 ವರ್ಷ 25 ವರ್ಷ ಹಿಂದಿಂದ ರೀ ಘಟನಾ. ನಾವು ನಮ್ದು ಅಜ್ಜಗಳ ನಮ್ಮ ಅಪ್ಪಗಳೆಲ್ಲ ಬಿಟ್ಟು ಮೇಲತ್ತ ನಾವು ಹೊಂಟ ಮೇಲತ್ತ ಅವರು ಮುದುಕಾದ್ರ ಕಿಸಿಂದ ಮನಿ ಒಳಗೆ ನಮಗೆ ನೀಗುದಿಲ್ಪ ನೀವು ನಡ್ಸ್ರಪ್ಪ ಅಂತ ಹೇಳಿದಾಗ ನಾವು ಹೊಂಟೋದು ರೀ. ಅವರು ಸಂಘಟನೆ ಒಂದು 2 ವರ್ಷ ಅವರು ಬೆನ್ನು ಹತ್ತಿ ಬಂದಾರ ನಮ್ದು, ಹಿಂಗೆ ಹಿಂಗೆ ಅಂತೇಳಿ ತೋರ್ಸ್ಕೋತೆಲ್ಲ ಮಾಯ್ತಾ ಎಲ್ಲ ಮಾಡ್ಯಾರ.
ಫೋನ್ ಶಾಕ್ ಆಗ್ತದ್ರಿ ಮುಂದೆ.
ಅದ್ರ ಒಳಗನ ನಮಗೆ 2ನೇ ವರ್ಷಕ್ಕಂದ್ರ ನಮ್ಮ ಹಿರಿಯರ ಮಾಯ್ತಾ ನಡ್ಸೋತ್ ಕರ್ಕೊಂಡು ಹೋಗುದ ತೋರ್ಸೋತ್ ಹೋಗುದಾತು ಇರೋದಾತು. ಎಲ್ಲೋ ಹಿಂಗೆ ಹಿಂದೆ ಉಳಿಬಾರ್ದು ಮುಂದೆ ಉಳಿಬಾರ್ದು, ಯಾರೋ ಇದ್ರು ಸದ್ಯಕ್ಕೆ ನೀವು ಬರ್ರಿ, ಮುಮ್ಮ್ಯಾಟ ಗುಡ್ಡಕ್ಕೆ ಮುತ್ಯ ನಾವು ಅಟ್ ಎಣ್ಣೆ ಹಾಕಿ ಬರ್ನು ಬರ್ರಿ ಅಂತೇಳಿ ಕಿಸಿಂದ ಯಾರೋ ಅವರು ಭಕ್ತರುಗಳು ಯಾರೋ ಬೇಡ್ರಿ ನೀವು ಯಾವ್ಯಾರ ಕೇಳ್ರು ಸದ್ಯಕ್ಕೆ ರೀ ಅವ್ರಿಗೆ ಬರ್ರಿ ಅಂತ ಹೇಳಿ ಕರ್ಕೊಂಡು ಹೋಗಿದಾರ. ಆ ಟೈಮ್ದಾಗ ಹೋಗೋದ್ರ ಟೈಮ್ದಾಗ ರೀ ನಾವು 2ನೇ ವರ್ಷಕ್ಕೆ ರೀ ನಮ್ಮ ಹಿರಿಯರ ಅದಂತಿ ನಮ್ಮ ಅಜ್ಜ ಆತು ನಮ್ಮ ಅಪ್ಪಗಳು ಆತು ನಡ್ಕೋತ ಹೋದ ನಮ್ಮ ತೋರಿಸಿದ ನಂತರ 2ನೇ ವರ್ಷಕ್ಕೆ ಅಂದ್ರು ಕೂಡ ಅಚಾನಕ್ಕೇನೆ ಹಾರುಗೇರಿ ಊರೊಳಗೆ ರೀ ನಾವು ಎತ್ತ ಸಂಗಲಿನ ನಮ್ಮ ದಿಂಡೆ ತೊಗೊಂಡು ನಾವು ಹೊಂಟಿದ್ದು ರೀ. ಅತ್ತ ಸಂಗಲಿ ಅವ್ನು ಬಗತ್ ನಮಗೆ ಅವಾಗ ಗೊತ್ತಿಲ್ಲ, ನಾವು ಅವ್ರಿಗೆ ಗೊತ್ತಿಲ್ಲ. ಏಕದಮ್ಮನ ಅವ್ರು ಬಂದು ಕಿಸಿಂದ್ರಿ ವಾರ್ತಮ್ಮ ಸಾಕೋರ ಅಂತೇಳಿ ಜೈನ್ರ ಪೈಕಿ ಅವ್ರು ನಡು ಬಸ್ ಸ್ಟ್ಯಾಂಡ್ದಾಗ ನಿಂತು ಕಿಸಿಂದ ಕಾಲು ಬಿದ್ರು ಅವ್ರು. ಕಾಲು ಬಿದ್ರು ಅವ್ರಿಗೆ ಅವ್ರ ತಮ್ಮಾಗರಿ 38 ವರ್ಷ ಮಕ್ಕಳಾಗಿರ್ಕಿಲ್ರಿ. 38 ವರ್ಷ ಮಕ್ಕಳಾಗಿರ್ಕರೆ ಕಾಲು ಹಿಡ್ಕೊಂಡ್ಬಿಟ್ರ ಅವ್ರು. ನೋಡು ದೊಡ್ಡ ಮುತ್ಯಾದಿ ಗುಡ್ಡದ ಮುತ್ಯಾಗ ಹೊಂಟದ್ರಿ, ನನ್ನ ತಮ್ಗೆ ಎಲ್ಲೋ ದೇಶಲ ಆಡೀನಿ, ದವಾಖಾನಿಗೆ ತೋರ್ಸೇನಿ, ಎಷ್ಟೋ ಖರ್ಚು ಮಾಡೀನಿ ನಾನು, ಆಗುದಿಲ್ಲ ಮಕ್ಕಳು ಹೇಳ್ಯಾರು. ಈ ಥರ ನೀವು ಭಂಡಾರ ಅಮೋಕ್ಷದನ ಭಂಡಾರ ನೀವು ಗುಡ್ಡಕ್ಕೆ ನಡ್ಕೋತ ಹೊಂಟಿದ್ರೆ ಕರ್ಣಿ ಮಲ್ಕಾರ್ಸಿನ ಮಠದಿಂದ ನೀವು ಹೊಂಟಾರಿ ಅಂದ ಪೆಟ್ಟಿಗೆ ಆ ನಮ್ಮನ್ನ ಕಾಲು ಹಿಡಿದ್ರು ಅವ್ರು. ಕಾಲು ಹಿಡಿದ್ರದಾಗ ನಾವೆಂದು ವರ್ಷ ತುಂಬಿಕೊಡ್ದ ಗಂಡ ಮಗ ಹುಡ್ತೈತಪ್ಪ, ನಿಂದು ಸದಾ ಕಾಲ ನಮ್ಮ ದಿಂಡಿ ಎಟ್ರ ತಕ್ಕ ಹೊಕ್ಕಲ್ಲ, ನಿನ್ನ ಮೊಮ್ಮಕ್ಕಳ ಮರಿಮಕ್ಕಳಾಗಲಿ ಸುದೇಕ ಒಂದು ಅಂಬಲಿ ಕುಡಿಸುವಂಥದ್ದು ವ್ಯವಸ್ಥೆ ಮಾಡುವಂಥದ್ದು ವಸ್ತಿ ನಾವು ನಿಮ್ಮ ಊರಿಗೆ ಇರ್ತಕ್ಕಂಥ ನಾವು ಹೇಳ್ತನು. ಅದನ್ನ ಹೇಳಿ ಕಾರ್ಯಿಕ ಭಂಡಾರ ನಾವು ಭಂಡಾರ ಚೆಲ್ದಂಗಿಂದ ಅವ್ರಿಗೆ ನೀಡಿನಿ. ಮುಂದಿನ ವರ್ಷಕ್ಕೊಂದ್ರೆ ಗಂಡು ಮಗ ಹುಟ್ಟಿದ್ರಿ.
ಅಂದ್ರೆ ಇವು ಇನ್ನೂ ಕೂಡ ಈ ಅಜ್ಜನ ಪವಾಡ ನಡೆದದ್ರಿ.
ಪಾವಡ ಐತ್ರಿ.
ಹಾ ಹಾ ರೀ.
ಆನಂತರ ಮುಂದೆ ಮಾತ್ರ ಕೆಲವ್ರಿ ಕೆಲವದಾಗ ಎಷ್ಟೋ ದಿನ ಒಂದು ಎಷ್ಟೋ ಭೂಮಿಗಳು ನ್ಯಾಯ ಬಿದ್ದ ಕಿಸಿಂದ ಹೊನವಾಡ ಇದ್ರೊಳಗೆ ರೀ.
ಹಾ, ಹೊನವಾಡ ತಾಲೂಕಂಗ
ಹಾಂ, ನ್ಯಾಯ ಬಿದ್ದೈತ್ರು. ಅಲ್ಲೂ ನಮ್ಮ ನಡ್ಕೋತ ಹೊಳೆದಾಗ ಒಂದು ಸರಿ ನೀರು ಕೊಟ್ಟು ಕಿಸಿಂದ ನಮ್ಮ ಪರಿಸ್ಥಿತಿ ಮಕ್ಕಳು ಒಪ್ಪರಿ, ಹೆಂಡ್ರು ಒಪ್ಪರಿ, ಗಂಡು ಒಪ್ಪರಿ, ನಾವೆಲ್ಲ ಹಿಂಗೆ ಬೀಬಿ ಪಾಲಾಗಿದ್ದು ಗುರುನಾಥ, ಇದಕ್ಕೆ ನಮ್ಗೆ ಏನಾರ ಪರಿಹಾರ ಮಾಡಪ್ಪ ಅಂತ ಹೇಳಿದಾಗ ಅಲ್ಲಿ ನಾವೇನು ಮಾಡಿದ್ವು, ನಾವು ಒಂದು ಸರಿಗೆ ನೀರು ಅಟ್ಟ ಕೊಟ್ಟಾರ. ಕೊಟ್ಟ ನಂತರ ಹಿಂದಾಡಿ ಏನು ಮಾಡಿದ್ರು, ನಿಮಗೆ ಎಲ್ಲ ಇನ್ನೂ ಒಂದು 6 ತಿಂಗಳದಾಗ ಎಲ್ಲ ನಿಮ್ಮದು ವ್ಯವಹಾರ ಮುಗುದ ಎಲ್ಲ ನೀವು ಎಲ್ಲರೂ ಕೂಡಿ ಒಂದು ತಕ್ಕಂಥ ಹಂತಿಗೆ ಬರ್ತೈತಿ.
ಹತ್ತದ್ರಿ.
ಹಿರಿಯರ ನಿಮ್ಮನ್ನ ಕರ್ಸೋತ್ ಎಲ್ಲಾರು ಒಳ್ಳೇದಾಗ್ಲಿ ಅಂತೇಳಿ ಕೂಡಿಸ್ಕಿಸಿಂದ ಅದ್ರ ವ್ಯವಹಾರ ಬಗೆಹರಿಸರು. ಆ ನಂತರ ನಾ ಹೇಳಿದ 6 ತಿಂಗಳೊಳಗೆ ನಿಮ್ಮದು ವ್ಯವಹಾರ ಬಗೆಹರಿದ ಕಿಸಿಂದ ನಿಮ್ದು ಎಲ್ಲಾರು ಅತ್ತಿ ಮಾವ ಮಕ್ಕಳಾಗ್ಲಿ ಸಸ್ತರಾಗ್ಲಿ ಎಲ್ಲಾರು ನಿಮ್ಮ ಒಳಗೆ ಮನಿ ಒಳಗೆ ನೀವು ಹೊಂದಿಕೆ ಆಗಿರ್ತೀರ ಅಂತ ಭಂಡಾರ ಕೊಟ್ಟದು ಅದು ಸುದ್ದಾಗೈತ್ರಿ.
ಅಂದ್ರೆ ಹಿಂಗ್ ಮುತ್ಯನ ಪವಾಡ ಅಲ್ಲಲ್ಲೇ ಅಲ್ಲಲ್ಲೇ ಅಲ್ಲೇ ನಡ್ಕೊಂಡು ಹೋಗ್ಯಾವ್ರಿ.
ಹಾ,
ಬಟ್ ಒಂದು ವಿಷಯ ಏನಂತಂದ್ರೆ ಇಲ್ಲಿಂದ್ರ ಪಾದಯಾತ್ರೆ ಈಗ ಏನ್ ಗುಡ್ಡದಿಂದನ ಪ್ರಾರಂಭ ಮಾಡ್ತೀರಿ ಅಥವಾ ಇಲ್ಲಿಂದ್ರ ಹೋಗ್ತೀರಿ?
ನಾವು ಆಯ್ತು ನಮ್ಮ ಇಲ್ಲಿ ನಾಗನೂರದಿಂದ ಮಾಡ್ತೇವ್ರಿ.
ನಾಗನೂರದಿಂದ.
ಅಲ್ಲಿಂದ ನಾಮಕರಣ ಅಷ್ಟೇ ಇಡ್ತೇವ್ರಿ.
ಹಾ ಹಾ, ಅಲ್ಲಿಂದ ಮಾಡ್ತೀರಿ.
ಗೋಕಾಕ್ ಗುಡದಿಂದ ನಾಮಕರಣ ಇಡ್ತೇವ್ರಿ.
ಆದ್ರೆ ಈ ಬೆತ್ತ ಈಗ ನಾಗನೂರದಿಂದನ ಹೋಗ್ಬೇಕಂತ
ಹಾ, ನಾಗನೂರದಿಂದ ಪ್ರಾರಂಭ ಆಕೈತ್ರಿ.
ಮತ್ತ ಆ ಕಡೆ ಎಲ್ಲಿ ಬೆತ್ತ ಬರಲ್ಲ?
ಆ ಕಡೆ ಬರೋದಲ್ರಿ, ಇಲ್ಲಿಂದ ಇತ್ತ ಹೋಕೈತ್ರಿ.
ಹಾ ಹಾ, ಇಲ್ಲಿಂದ ಇತ್ತ ಬೆತ್ತ ಹೋಗ್ತದ.
ಹ್ಮ್ ಹ್ಮ್
ಈಗ ಏನೋ ಗುಡ್ಡದ ಮೇಲೆ ಮಲ್ಕಾರ್ಸಿದ ನೆಲ್ಸಲ ಅಂತ ಹೇಳಿಲ್ಲ, ಅಲ್ಲಿಂದ್ರ ಏನಾರ ಮತ್ತ ಹೋಗ್ತದ?
ಹಾ ಹಾ, ಏ ಇಲ್ರಿ, ಇಲ್ಲಿಂದನ ಇತ್ತನ ಪ್ರಾರಂಭ ಆಗಿರ್ತೈತ್ರಿ.
ಇಲ್ಲ. ಹಾ ಹಾ,
ಹಳ್ಳಿಗಳಂತ ಚಕ್ ಸುತ್ತಮುತ್ತ ಹಳ್ಳಿಗಳು ಎಲ್ಲಾರು ಬಂದ್ ಕೇಸಿಂದ ಎಲ್ಲಾರು ನಾವು ಒಕ್ಕಟ್ಟದಿಂದನ ಹೋಕ್ರಿ.
ಇಲ್ಲೇ ಅಂದ್ರೆ ಸಾಕಷ್ಟು 500-600 ಗಟ್ಟಲೆ ಜನಸಂಖ್ಯೆ ನೀವು ಪಾದಯಾತ್ರೆ ಮೂಲಕ ಕರ್ಕೊಂಡು ಹೋಗ್ತೀರ ಅಂತಾರಲ್ಲ, ಅವ್ರನ್ನೆಲ್ಲ ಅಷ್ಟೊಂದು ಅಂದ್ರೆ ಗಟ್ಟಿಯಾಗಿ ಕರ್ಕೊಂಡು ಹೋಗ್ಬೇಕು ಮತ್ತ ಇದು ಮಾಡ್ಬೇಕಿರ್ತದಲ್ಲ.
ಹಾ ಹಾನ್ರಿ. ಅವ್ರಿಗೆ ಸ್ವಲ್ಪ ನಾವು ನೋವು ಆಗಲ್ದಂಗ ಸದೇಕ ನಾವು ಜಾಯ್ಕ್ ಮಾಡ್ತೇವೆ. ಅವ್ರೇನೋ ಅಸ್ತು ಆದರೂ ಸದೇಕ ನಾವು ನಿಂತು ಮಾಡಿ ಅದಕ್ಕೇನಾರ ಸ್ವಲ್ಪ ಐತಿ ಅಂತೇಳಿ ಏನಾರು ಅವ್ರಿಗೆ ಅಸ್ತು ಆಗೈತಿ ಅಂದ್ರೆ ಅದನ್ನೆಲ್ಲ ನೋಡ್ಕೊಂಡು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಹುಡುಗರಾಗಲಿ ಏನೋ ಅಂಥದ್ದು ಬರ್ಲಂಗ್ರಿ ಅದನ್ನೆಲ್ಲ ನೋಡ್ಕೊಂಡು ಹೋಗುವಂತ ಮಲ್ಕಾರ ಸಿದ್ಧ ಆಶೀರ್ವಾದ ಐತ್ರಿ. ಮತ್ತು ಗುಡ್ಡದ ಅಮೋಘ ಸಿದ್ಧನ ಆಶೀರ್ವಾದ ಐತ್ರಿ. ನಾವು 25 ವರ್ಷ ಹೋಗಾಕತ್ತಿ ನಮ್ಮ ಹಿರಿಯರ ಕಾಲದ ಹಿಂದಿಂದ ಅವರು ಹೋಗಿದಾರ.
ಯಾವ ಇದ್ರಾಗ ಪಾದಯಾತ್ರೆಯನ್ನ ನೀವು ಪ್ರಾರಂಭ ಮಾಡ್ತೀರಿ ಇಲ್ಲಿಂದ?
ಮಾನಮಿ ಅಮಾಸಿ 5 ದಿನ ಮುಂದೆ ಇರ್ತಾರ್ರಿ, ನಾವು ಪ್ರಾರಂಭ ಮಾಡ್ತೀವ್ರಿ.
ಅಲ್ಲಿ ಯಾವ 5ನೇ ಹೊತ್ತಿಗೆ ಅಲ್ಲಿ ಹೋಗ್ಬೇಕು.
5ನೇ ವಸ್ತಿಗೆ ಹೋಗ್ಕೊರಿ ಅಲ್ರಿ. ಹಾಂ ಹಾಂ.
ನಮಸ್ಕಾರ. ಶ್ರೀ ಅಮೋಘ ಸಿದ್ಧನ ಮಾಯದ ಮಕ್ಕಳಾಗಿರ್ತಕ್ಕಂಥವ್ರು ಮಾಯದ ಮಗ ಮಾಸಿದ್ದ, ತೇರ್ವಾಡ ಮಂಗರಾಯ ಸಿದ್ಧ, ಈ ಗೋಕಾಕ್ ನಾಡಿಗೆ ಗೌಡ ಕರ್ಣಿ ಮಲ್ಕಾರ ಸಿದ್ಧ. ಕರ್ಣಿ ಮಲ್ಕಾರ ಸಿದ್ಧ ಗೋಕಾಕ್ ನಾಡಿಗೆ ಬಂದ.
ದುಡಿತಿದ್ರು ಅಥವಾ ಇಲ್ಲ ಎಲ್ಲಾರು ಮಾಡ್ಲತ್ತಾರ ಅಂತೇಳಿ ನಾವು ಮಾಡ್ತೀವಿ?
ಮಾಡಿದ್ರು ಸರ್, ಮಾಡಿದ್ರು.
ಹಾ
ನಿತ್ ಸುಧಾರಣೆ ಮಾಡಿದ್ರು ಬಿಡ್ರಿ ಅವ್ರು.
ಹಾ ಹಾ ಯಾವ ರೀತಿ ನಿಮ್ದು ಆ ಥರದ ಪ್ರಿಪ್ರೇಷನ್ ಅಂದ್ರೆ ಯಾವ ರೀತಿ ನೀವು ಅದನ್ನ ಪ್ಲಾನಿಂಗ್ ಪ್ರಕಾರ ಏನ್ ನಿಮ್ಮದ ಎಲ್ಲಾರು
ಒಟ್ಟು ನಮ್ಗೆ ಎಷ್ಟು ಸಾಧ್ಯ ಅಂತ ಆಕೈತಿ ಕೆಲಸ ಮಾಡ್ಕೋತ ಬಂದ್ರು. ಒಟ್ಟು ಹಂಗೆ ಬೆಳೆಸ್ಕೋತ ಮಾಡ್ಕೋತ ಹಂಗೆ ಮುಂದೆ ಬಂದ್ರು.
ಅದನ್ನ ರೀ ಏನ್ರಿ ಅಂದ್ರ ನಿಮ್ಮ ಮನ್ಯಾಗ ಹೆಂಗ್ ಕೆಲಸ ನೀವು ಜವಾಬ್ದಾರಿ ಮಾಡ್ತಿರಲ್ಲ ಅದೇ ರೀತಿ ಮಾಡ್ತೀರೇನು ಅಂತ
ಹಾಂ ಹಾಂ ಮಾಡ್ತಾರಲ್ಲ ಮಾಡ್ತಾರೆ.
ನಿಮ್ ಮುಂದಾಳತ್ತದ ಇನ್ನ ಏನಾದ್ರ ಮುಂದಿನ ಪ್ಲಾನಿಂಗ್ ಮಾಡ್ಯಾರಿ?
ಏನು ಮಾಡೋರು ನಾ ಕಡೆ ಮಗ್ಗಲಿ ಚಂದ್ರ ಸಾಲಿ ಪಾಲಿ ಮಾಡ್ಬೇಕತ್ಲ.
ಈ ಕಡೆ ಸೈಡ್
ಹ್ಞೂ ಹ್ಞೂ ಹ್ಞೂ
ಇದೇ ರೀತಿ ಒಳ್ಳೆ ವಿಚಾರಗಳನ್ನ ಒಟ್ಟ ದೇವ್ರನ್ನ ಒಟ್ಟ ನನಗ ಅನ್ಸಿದ ಮಟ್ಟಿಗೆ ನಮ್ಮ ವೈಯಕ್ತಿಕ ವಿಚಾರ, ನಾವು ಈ ವಿಡಿಯೋ ಮಾಡೋದು ಒಂದೇ ಉದ್ದೇಶ ರೀ, ದೇವಸ್ಥಾನಗಳ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಒಂದು ಉದ್ದೇಶ ಬಿಟ್ರೆ ಬೇರೆ ಯಾವ್ದು ಇಲ್ರಿ ನಮ್ಮ ಹತ್ರ.
ಹ್ಞೂ ಹ್ಞೂ
ಆ ಪ್ರಕಾರ ಇಲ್ಲಿ ಜನನ ಅದ.
ಇದ ಸರಿ ಇತ್ತು, ಇನ್ನು ಮುಂದಕ್ಕೆ ಮಾಡ್ರ ಆತಂತೇಳಿ ನಾವು ಹಂಗೆ ಮುಂದಕ್ಕೆ ಇದು ಮುಂದಕ್ಕೆ ಮಾಡಕ್ಕೆ ಬರ್ತದೆ ಬಿಟ್ಟದು.
ಕರುಣಿ ಮಲಕಾರ ಸಿದ್ದೇಶ್ವರನ ಡೊಳ್ಳಿನ ಹಾಡಿಕೆ ಸಂಘ ಅಂತೇಳಿ ಸಾಕಷ್ಟು ತಮ್ಮ ಸೇವೆಯನ್ನ ಇದ್ರೊಳಗ ಸಿದ್ಧಾಟಿಗಿದಾಗ್ಲಿ ನಮ್ಮ ದೇವಸ್ಥಾನದೊಳಗ ಸೇವೆಯನ್ನ ನೀವು ಸಲ್ಲಿಸಿದಿರಿ.
ಹಾ, ಸಲ್ಲಿಸಿದ್ವಿ ರೀ. ಹಾ ಹಾಂ
ತಮ್ಮದೇ ಆದಂತ ಈ ಧರ್ಮಕ್ಕೆ ಅಪಾರವಾದ ಕೊಡುಗೆ ಅಂದ್ರೆ ಹೆಂಗ್ರಿ, ನಾವು ಇವತ್ ಏನೋ ದೇವ್ರಿಗೆ ಒಂದ್ ದೊಡ್ಡ ದೇಣಿಗೆ ಕೊಡ್ತೀವಿ ಅನ್ನೋದಕ್ಕಿಂತಲೂ ಈ ದೇವ್ರನ್ನ ನಾವ ನಮ್ಮ ಬಾಯಿಂದ ಹೊಗಳಬೇಕ್ರಿ. ಯಾಕಂದ್ರೆ ಜಗತ್ನಾಗ ಒಂದ್ ಪದ್ಧತಿ ಅದ್ರಿ, ದೇವ್ರನ್ನ ಹೊಗಳೋ ಅಧಿಕಾರ ಐತಿ, ಬಟ್ ತಗೊಳ್ಳೋ ಅಧಿಕಾರ ಅಂದ್ರೆ ಯಾರಿಗೂ ಕೂಡ ದೇವ್ರನ್ನ ಬೈಯೋ ಅಧಿಕಾರ ಇಲ್ರಿ.
ಹೌದು ಹೌದು ರೀ, ಹೌದು ಹೌದು ರೀ. ಇಲ್ಲ ಇಲ್ರಿ.
ಯಾಕಂದ್ರೆ ದೇವ್ರಿಗೆ ನಾವ್ ಏನೂ ಕೊಟ್ಟಿಲ್ರಿ, ಬೇಡಾದೇವ್ ಅಷ್ಟೇ ರೀ ಹಾ ಕೊಡತ್ತನ್ರಿ.
ಹಾಂ ರೀ, ಅವ ಕೊಡಾತೇನ್ರಿ ನಮಗ.
ಬಟ್ ಈ ಶಿವಸ್ಥಾನದೊಳಗೆ ಯಾವ ರೀತಿ ನೀವು ಸೇವೆ ಸಲ್ಲಿಸಿ ಈ ಭಗವಂತನ ಇದು ಮಾಡಿದ್ರಿ, ನಾಮಸ್ಮರಣೆ ಮಾಡಿದ್ರಿ ಅಂತ
ಹಾಂ, ಇದು ಏನಿಲ್ರಿ, ನಾವು ಎಲ್ಲ ಬಡ್ಡಿಂದ ನಮ್ಮ ಹಿರಿಯರು ಮಾಡ್ಕೋತ ಬಂದಿರು, ಅದ ಪ್ರಕಾರ ನಾವು ಮಲ್ಕಾರ ಸಿದ್ದನ ಸೇವಾ ಮಾಡ್ಕೋತ ಅಮೋಕ್ಷದಿಂದ ಮಲ್ಕಾರ ಸಿದ್ದನ ಹಿಂಗ ನಾಮ ಹೊಗಳ್ಕೋತ ಹಿಂಗ ನಡದ್ರಿ. ಮದಗುಣ ಮಹಾರಾಜರ ಪದ ಹಾಡ್ಕೋತ ಹಿಂಗ ನಡದ್ರಿ ನಾವು.
ಅಂದ್ರೆ ನಿಮ್ಮಲ್ಲಿ ಇರುವಂತ ಈ ಶಿವಸ್ಥಾನವನ್ನ ಬೆಳೆಸ್ಕೊಂಡ್ ಬಂದಿರಲ್ಲ ಇದನ್ನ ಸ್ವಲ್ಪ
ಹಾ, ಒಂದ್ 10 ಹುಡುಗರ್ದ ನಮ್ದು ಒಂದ್ ಸಂಘ ಐತ್ರಿ. 10 ಹುಡುಗರೆಲ್ಲ ಸಂಘ ಕೂಡಿ ನಾವು ಹಂಗ ಕಟ್ಕೊಂಡ್ ಹಂಗ ಹಿರಿಯರು ಹಂಗ ಬಂದಿರ್ರಿ. ಈಗಾರು ನಾವು ಹಂಗ ಅದನ್ನ ಒಟ್ಟು ಮುಂದುವರ್ಸ್ಕೋತ ನಡ್ದ್ರಿ. ದೇವ್ರ ಸೇವಾ ಮಾಡೋದು, ಪಲ್ಲಕ್ಕಿ ಸೇವಾ ಮಾಡೋದು, ಹಿಂಗ್ ಮಾಡ್ಕೋತ ನಡ್ದ್ರಿ.
ಅಂದ್ರೆ ಈಗ ನಿಮ್ಮ ಕಾಲಕ್ಕೆ ಕೀರ್ತಿಗೆ ಇಷ್ಟು ಮುಗಿತ್ರಿ, ಇನ್ನೇನಿದ್ರ ನೀವು ಮತ್ತೆ ನಿಮ್ಮ ಹಿಂದಿದ್ದ ಇರ್ತಕ್ಕಂತ ಅಂದ್ರ ಯುವಕರಿಗೆ ಸ್ವಲ್ಪ ಕೊಡ್ಬೇಕಾಗ್ತದೆ ಏನಾರ ವಿಚಾರ.
ಹಾನ್ ರೀ. ಮತ್ ಸಣ್ಣ ಸಣ್ಣ ಹುಡುಗರ್ನ ತಯಾರು ಮಾಡಾಯ್ತಿದ್ರಿ. ಹಂಗ ಸಣ್ಣ ಹುಡುಗರ್ನ ಜಕ್ಕೋತ ನಾವು ತಯಾರು ಮಾಡ್ಕೋತ ಬರಾತೇವ್ರಿ.
ಯಾಕಂತಂದ್ರೆ ಈಗ ಸದ್ಯ ಬರ್ತಾ ಬರ್ತಾ ನೋಡಿತಂದ್ರಿ ಎಲ್ಲೋ ಒಂದ್ ಕಡೆ ಈ ನಮ್ಮ ಹಾಲ್ಮತ ಸಮಾಜದೊಳಗಲಿ ಪೂಜಾರಿಗಳ ಸಮಾಜದೊಳಗಾಗಲಿ ದೇವ್ರ ಮೇಲೆ ಎಲ್ಲೋ ಒಂದ್ ಕಡೆ ಭಕ್ತಿ ಕಡಿಮೆ ಆಗಿ ಅವ್ರದ ನೌಕರಿ ಕಡೆ ಜಾಸ್ತಿ ಒಲವು ಹೊಂಟದಲ್ರಿ.
ಹೌದ್ ಹೌದ್ರಿ. ಹಾನ್ ರೀ.
ಹಿಂಗಾಗಿ ಎಲ್ಲೋ ದೇವ್ರದ್ದು ಸ್ವಲ್ಪ ಇದು ಕಡಿಮೆ ಆಗ್ಲತ್ತದ.
ಹೌದಿಲ್ರಿ. ಮದಗೊಂಡ ಮಹಾರಾಜ್ರ ಏನ್ ಕೊಟ್ಟಾರಲ್ಲ ಅದ ವ್ಯತ್ಯಾಸದಾಗ ನಾವು ನಡದ್ರಿ. ಹಂಗ ಅವ್ರ ಏನ ಶಿಕ್ಷಣ ತೋರ್ಸಿ ಬಿಟ್ರಿ, ಅದ ವ್ಯತ್ಯಾಸದಾಗ ಅವ್ರ ಪದಾನ ಹಾಡ್ಕೋತ ಅವ್ರದ ಹೊಗಳ್ಕೋತ ನಾಮ ಮಲ್ಕಾರ್ಸಿದಿಂದ ಅಮೋಕ್ಷದಿಂದ ಯೂಸ್ ಮಾಡ್ಕೋತ್ರಿ, ಅದನ್ನ ನಡದ್ರಿ. ಮದಗೊಂಡ ಮಹಾರಾಜ್ರ ಕೊಟ್ಟ ಸಿಗುದಿಲ್ರಿ, ಇದು ನಾಮ ಸಿಗುದಿಲ್ರಿ,
ಸಿಗಲ್ರಿ, ಕೋಟಿ ಕೊಟ್ರನು ಸಿಗಲ್ಲ, ಅದೆಲ್ಲೋ ಮಾಡಿದ.
ಸಿಗುದಿಲ್ರಿ. ಸುಮ್ಮ ಭಗವಂತನ ಪುಣ್ಯ ರೀ, ನಮ್ ಹೆಡ್ಕಿನ ಮ್ಯಾಗ ಬಂದಾನ್ರಿ ಅವ ಭಗವಂತ. ನಾವ್ ಅದನ್ನ ಕಾಪಾಡ್ಕೊಂಡ್ ಹೋಗು ನಮ್ ಧರ್ಮ ರೀ.
ಎಂತ ದೊಡ್ಡ IPS ಅಧಿಕಾರಿ ಇದೇನಾದ್ರು ಅವ್ನ ಹೆಗಲ ಮೇಲೆ ಹೋಗಲ್ರಿ ಅದು.
ಹೌದಿಲ್ರಿ, ಇದು ಏನು ಅದು ಭಗವಂತನ ಆಶೀರ್ವಾದ ನಮ್ ಹೆಲ್ಕಿನ ಮ್ಯಾಗ ಎಲ್ಲಿಲ್ರಿ.
ಎಲ್ಲಾ ನೀವು
ನಾವ್ ಅವನ ಮ್ಯಾಲ ಇದ್ವ್ರಿ.
ಹಾ ಹಾ ರೀ.
ಈ ಸ್ವಾಮಿಗಳಾತು, ನಾವ್ ಆತು, ಅವ್ ಸದಾ ಆತು.
ಸ್ವಾಮಿಗಳದ ನಾವು ಇನ್ಸ್ಟಾಗ್ರಾಮ್ನಾಗ ನೋಡ್ತೇವ್ರಿ, ಅವ್ರ ಹಿಂದ್ ಕೂತಾರ ಅವ್ರ
ಹಾ, ಒಂದ್ 10-15 ಹುಡುಗರ್ದಾವ್ರಿ. ನಮ್ಮ ಒಟ್ಟೆ ಕ್ಯಾಂಪ ಐತ್ರಿ ನಮ್ಮದು. ದೇವ್ರ ಸೇವಾ ಸಲ್ಲಿಸ್ಕೋತ
ಇರ್ಲಿ ಬೆಳಸ್ಕೊಂತ ಹಂಗ ಹೋಗ್ಲಿ ಅಂತ ನಮ್.
ಇಲ್ಲ, ಪರಂಪರೆ ಮಲ್ಕಾರ ಸಿದ್ದೇಶ್ವರದ ಪರಂಪರೆನೂ ಹೋಗ್ಲ ತಿಳ್ಕಿಸಿಂದ ಮಕ್ಕಳಲ್ಲಿ ಮರಿಮಕ್ಕಳು ಹಿಂಗೆ ಆಶೀರ್ವಾದ ಉಳಿಲ ತಿಳ್ಕಿಸಿಂದ ಅವ್ರ ಹಿರಿಯರ ಆಶೀರ್ವಾದ, ಇವ್ರ ಆಶೀರ್ವಾದ, ನಮ್ಮ ಒಡೆಯರ ಬಂಧುಗಳ ಆಶೀರ್ವಾದ, ಊರು ಹಿರಿಯರ ಆಶೀರ್ವಾದ ಹಿಂಗೆ ನಮ್ಮ ಸದಾಕಾಲ ಇರ್ಲ ತಿಳ್ಕಿಸಿಂದ ನಮ್ಮ ನಾಗನೂರದಿಂದ ಹಿರಿಯರ ಪುಣ್ಯ, ನಮ್ಮ ನಾಗನೂರು ಹಿರಿಯರದಿಂದ ಆಶೀರ್ವಾದದಿಂದ ನಾವೆಲ್ಲರೂ ಕೂಡಕ್ಕೆ ಒಂದ ಹಾಕಿಸಿಂದ ಹೋಗ್ಬೇಕಂತ ತಿಳ್ಕಿಸಿಂದ ನಮ್ಮ ಮಲ್ಕಾರ ಸಿದ್ಧನ ಆಶೀರ್ವಾದ ತಗೋತೀವಿ.
ನಮ್ಮ ಅಮ್ಮನ ಆತು. ಹಾ ರೀ.
ಶ್ರೀ ಮಲ್ಲಿಕಾರ್ಜುನ ಶ್ರೀ ಕರ್ಣಿ ಮಲ್ಲಿಕಾರ್ಜುನ ಸಿದ್ದೇಶ್ವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಮಲ್ಲಿಕಾರ್ಜುನ ಸಿದ್ದೇಶ್ವರ ಸಾಕಷ್ಟು ಪವಾಡ ಮಾಡಿದನ್ರಿ. ಪವಾಡ ಮಾಡಿದಂದ್ರ ಈಗ ಸ್ವತಃ ಅವಾಗೆ ಬಂದು ಪವಾಡ ಮಾಡಕ್ ಆಗೋದಿಲ್ರಿ. ಯಾಕಂದ್ರೆ ಯಾವುದೋ ಒಂದು ರೂಪದಾಗ ಬರ್ತಾನ, ಯಾವುದೋ ಒಂದು ಮನುಷ್ಯ ರೂಪದಾಗ ಬರ್ತಾನೋ, ಯಾವುದೋ ಒಂದು ಪ್ರಾಣಿ ರೂಪದಾಗ ಬರ್ತಾನೋ. ಅದೇ ರೀತಿ ನಮಗೆ ಇಲ್ಲಿ ಕುತ್ತಂತ ಹಿರಿಯರ ರೂಪದಾಗ ನಮಗ್ ಕರ್ಣಿ ಮಲ್ಲಿಕಾರ್ಜುನ ಸಿದ್ದೇಶ್ವರ ಸಾಕ್ಷಾತ್ ನೋಡಿದೋನಾಕ ನಮಗೊಂದು ಉದಾಹರಣೆ ಐತ್ರಿ. ಯಾಕಂದ್ರ ಈ ಹಿಂದಿನ ವರ್ಷದಾಗ ನಮ್ಮ ಊರಿಗೆ ಬರಗಾಲದಂತ ಪರಿಸ್ಥಿತಿ, ಮಳೆ ಆಗತ್ತಿರ್ಕಿಲ್ರಿ, ಮಳೆ ಆಗತ್ತಿರ್ಕಿಲ್ಲ, ಜನರ ರೈತರ ಎಲ್ಲ ಸಂಕಷ್ಟಕ್ಕೀಡಾಗಿದ್ರ. ಅಂತ ಸಂದರ್ಭದಾಗ ಆ ಸಾಕ್ಷಾತ್ ಪರಮಾತ್ಮನನ್ನ ಈ ಕರ್ಣಿ ಮಲ್ಲಿಕಾರ್ಜುನ ಸಾಕ್ಷಾತ್ ಕರೆಸಿ ಅವ್ರ ತಪಸ್ಸು ಕೂತ ಅವ್ರ ಭಕ್ತಿಗೆ ಮೆಚ್ಚಿ ನಮ್ಮಲ್ಲಿ ಈಗ ಸದ್ಯ ಈ ವರ್ಷ ಎಲ್ಲಾ ಊರ್ ತುಂಬ ಎಲ್ಲ ಅಗ್ದಿ ಸಮೃದ್ಧಿಯಾಗಿ ಬೆಳೆ ಬೆಳೆದ ಅವ್ರಿಗೆ ಮದುವೆ ಆಗೈತಿ. ಅದಕ್ಕೆ ಕಾರಣ ಅಂದ್ರ ಮಲ್ಲಿಕಾರ್ಜುನ ಸಿದ್ದೇಶ್ವರ ಸ್ವತಃ ದೇವರೇಶನ ರೂಪದಾಗ ಬಂದ ನಮಗೆಲ್ಲಾ ಆಯುಷ್ಯ ಆರೋಗ್ಯ ಎಲ್ಲಾ ಕೊಟ್ಟ ಕಾಪಾಡಿದಾನ ಅಂತ ಹೇಳಕ್ ನಾ ಇಷ್ಟಪಡ್ತೀನಿ. 13 ದಿನಗಳ ಕಾಲ ಉಪವಾಸ ವ್ರತ ಮಾಡಿದಾರೆ. ಪ್ರತಿದಿನ ಬೆಳಿಗ್ಗೆ ಯಾವ್ರ ಮಾಡ್ರಿ ಊರಾವ್ರ ಎಲ್ಲಾ ಬಂದ್ ಮಾಡ್ರಿ ಯಾರು ಇದನ್ನ ಮಾಡಿಲ್ಲ. ಒತ್ತಾಯ ಸ್ವಪೂರ್ಣವಾಗಿ ಸಮಾಜಕ್ಕೆ ಕಲ್ಯಾಣಕ್ಕೋಸ್ಕರ ತಾವು ಸ್ವಂತ ಬುದ್ಧಿ ಅಂದ್ರ ಮಾಡಿ ನಮಗೆಲ್ಲಾ ಆಶೀರ್ವಾದ ಮಾಡಿದಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬೈಲ್ ಭೂತಾಶದ್ಗ ಈ ಗ್ರಾಮಕ್ಕ ಈ ನಾಡಕ್ಕ ಆದಿದೇವರಾಗಿರ್ತಕ್ಕಂಥ ಮಲಕಾರ ಸಿದ್ದೇಶ್ವರ ಪಾದಕ್ಕೆ ಹನಿ ಮುಡಿದ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ನಾನು ಈಗ 34 ವಯಸ್ಸು ನನಗ. ನಾ ಎಂದ ಹುಟ್ಟೇನ್ರಲ್ಲ ಅಂದಿಂದ ಈ ಗುಡಿ ನೋಡ್ತನು. ಪೈಲ ಎಲ್ಲ ಇದು ಮ್ಯಾಳಗಿದಿತ್ತು ಸರ್, ಅದು ಬಡ್ಡ್ಯಾಗ ಇದ ಮ್ಯಾಲ ಮ್ಯಾಳಗಿದಿತ್ತು. ಅವ ಭಾಳ ಓಲ್ಡ್ ಗುಡಿ ಇತ್ತು, ಮಳಿ ಪಳಿ ಆದ್ರೆ ಗುಡಿ ಸೋರ್ತಿತ್ತು. ಇದು ಹಂಗಾಗಿ ಒಂದ್ ಏನೋ ಕಾರ್ಯಕ್ರಮ ಆಗಲಿ ಅಮಾಸಿ ಎಲ್ಲ ಮಾಡ್ಕೋತ ಇದ್ರಿ ಇಲ್ಲಿ. ಈಗ ಬರ್ಬರ್ತ ಏನಾತ್ರಿ, ನಮ್ಮ ಹಿರಿಯರ ಸಮ್ಮುಖದಾಗ ಸಿದ್ದಪ್ಪ ಜವಲಿ ನಮ್ಮೆಲ್ಲ ಈ ನಮ್ಮ ಬಂಧು ಬಳಗ ಹಿರಿಯರದಿಂದ ಏನಾತ್ರಿ, ಒಂದ್ ಈ ಗುಡಿ ತೆಗೆದ ಕೃಷ್ಣ ಗುಡಿ ಹಾಕಿದ್ರಿ. ಇಲ್ಲಿ ಏನೋ ನಮ್ಮ ಊರಾಗ ಒಂದ್ ಮದುವೆಗಳಾದ್ರ ಎಲ್ಲಾ ದೇವ್ರ ನಿವೇದಿ ಕೊಡಾಕ್ ಬರ್ತಾರು. ನಿವೇದಿ ಕೊಡಾಕ್ ಬಂದಾಗ ಮಲ್ಕಾರ್ಜುನ ಗುಡಿ ಬರ್ಬೇಕಂತ ಇಲ್ಲೂ ಬರ್ತಾರು, ಈ ದೇವ್ರಿಗೂ ಉಡಿ ತುಂಬ್ತಾರು.
ಇದನ್ನ ನಿವೇದಿ ಕೊಡ್ತಾರೋ, ಕಾಯಿ ಹೊಡಿತಾರೋ, ಎಲ್ಲ ವಿಜೃಂಭಣೆಯಿಂದ. ಮತ್ತ ಇನ್ನೊಂದು, ನಾವು ಈ ಗುಡಿಂದ ಈ ನಮ್ಮ ಇದು ನಮ್ಮ ಸೆಂಟರ್ದಾಗ ನಮ್ಗೆ ಏರಿಯಾ ನಡಕದ ಗುಡಿ ಇರೋದು ಮಲಕಾರ ಸಿದ್ಧದಿಂದ ಈ ಒಂದು ಕಾರ್ಯಕ್ರಮಗಳ್ರಿ. ನಮ್ ಇಲ್ಲಿ ಒಂದು ಏರಿಯಾ ಮಂದಿ ಒಂದು ಕುಬಸಾಗ್ಲಿ, ಒಂದು ಮದುವೆ ಕಾರ್ಯಕ್ರಮ ಆಗ್ಲಿ ವಿಜೃಂಭಣೆಯಿಂದ ಆಕತ್ರಿ ಇಲ್ಲಿ. ಆಮೇಲೆ ಮೊನ್ನೆ ಎಲ್ಲ ಫ್ಲವರ್ಸ್ ಹಾಕ್ರು, ಇಲ್ಲಿ ಹನುಮಪ್ಪನ ಗುಡಿ ಒಂದು ಸ್ಥಾಪನಾ ಮಾಡ್ರು. ಎಲ್ಲಾ ಬಾರಿ ಅಂದ್ರೆ ಬಾರಿ. ಈ ದೇವ್ರ ಏನೈತ್ರಿ, ಇಲ್ಲಿ ಎಲ್ಲಾ ಜಾತಿ ಜನ ಸರ್. ಇಲ್ಲಿ ಉಪ್ಪಾರ, ಲಿಂಗಾಯತರ, ಕುರುಬ್ರ ಎಲ್ಲಾ ಜಾತಿ ಜನ ಐತಿ. ಈ ದೇವ್ರಿಗೆ ಜಾತಿ ಅನ್ನೋದಿಲ್ಲ. ಇಲ್ಲಿ ಇನ್ನೊಂದು ಯಾರೋ ಏನೋ ಅವ್ರ ಮನಿ ಒಳಗ ಮಾಡಿದ್ರ ಕೂಡ ಇಲ್ಲಿ ಯಾರು ಬರಂಗಿಲ್ಲ. ತಲೆ ಮೇಲೆ ನೀರ್ ಹಾಕೊಂಡ್ ಬರ್ತಾರೆ ಹೆಣ್ಮಕ್ಳು ಅಂತ ಏನೋ ಆದ್ರೂ ತಲೆ ಮೇಲೆ ನೀರ್ ಹಾಕೊಂಡ್ ಬರ್ತಾರೋ, ಅಷ್ಟ ನಿಷ್ಠಾವಂತ ದೇವ್ರ. ಮತ್ ಈ ದೇವ್ರಿಗೆ ಸರ ಮಾಡಿ ಕೇಳೋದ್ ನಡೆಯಂಗಿಲ್ಲ. ಈ ದೇವ್ರ ಆಗ ಒಂದ್ ಮಾತು ಕೇರ್ನು, ನಂಬಿದ ದೇವ್ರ ದಾನ ಅಂದ್ರೆ ನಂಬಿದಾರ ದೇವ್ರ ದಾನ ಸರ. ಈ ಗುಡಿ ಎಂದ್ ಇದಾಗೈತಿಲ್ಲ, ಈ ಗುಡಿಯಿಂದ ನಾವು ಒಂದು ಗಣಪತಿಯನ್ನು ಇದನ್ನ ಮಾಡಿದ್ವಿ ಇಲ್ಲಿ. ಈ ಗಣಪತಿಯಿಂದ ಹಲವಾರು ಕಾರ್ಯಕ್ರಮ ಮಾಡ್ತೀವಿ. ಒಂದ್ ಹೆಣ್ಮಕ್ಳ ಕಾರ್ಯಕ್ರಮ ಕೊಡ್ತೀವಿ, ಶಾಲಿ ಮಕ್ಕಳಿಗೆ ಕಾರ್ಯಕ್ರಮ ಕೊಡ್ತೀವಿ. ಈಗ ಮತ್ ನಾವು ಇಲ್ಲಿ ಒಂದು ಅಚ್ಚುಕಟ್ಟಾಗಿ ಒಂದು ಊಟದ ದೇವಸ್ಥಾನ ಇದೆ. ಈ ಗುಡಿಗೆ ಏನ್ ಅಡಿಗೆ ಮಾಡ್ತೀವಿ, ಒಂದ್ ದಿವಸ ಅನ್ನ ಕಂಬಿದ್ದಿಲ್ಲ, ಎಲ್ಲ ಚೆನ್ನಾಗಿ ನಡೀತೈತಿ ಇದು. ಈ ಮತ್ ನಮ್ ಕಾರ್ಯಕ್ರಮ ಆಗ್ಲಿ, ಒಂದ್ ಹುಡುಗರು ಯಾವ ನಮ್ಗೆ ಇಲ್ಲಿ ಒಂದು ಕೆಲಸ ಮಾಡ್ಬೇಕಾದ್ರೂ ಯಾರು ಹಿಂದ ಮುಂದೆ ಮಾಡಿ ಎಲ್ಲಾ ತಮ್ಮ ಮನಿ ಅಂತ ಕೆಲಸ ಮಾಡ್ತಾರೋ. ಆ ಹುಡುಗರಿಗೆ ಎಲ್ಲಾ ಇವತ್ತು ಕೆಲಸ ಏನ್ ಮಾಡಿದಾರಲ್ಲ ಈ ಮಲ್ಕಾರ ಸಿದ್ದನ ಪವಾಡದಿಂದ ಎಲ್ಲಾರು ಒಂದ್ ಒಳ್ಳೆ ಉದ್ಯೋಗ ಅದಾರ ಇವತ್ತು. ಪವಾಡ ಐತಿ ದೇವ್ರ ಸರ, ಪವಾಡ ಐತಿ. ಈ ದೇವ್ರದ ಯಾರ್ಯಾರು ನಂಬಿದಾರಲ್ಲ ಎಲ್ಲರಿಗೂ ಒಳ್ಳೇದಾಗೈತಿ. ನಾವ್ ಹುಟ್ಟಿದ ನೋಡ್ತೀವಿ, ಬಾರಿ ವಿಜೃಂಭಣೆಯಿಂದ ಐತಿ. ಹಂಗ ಈ ದೇವ್ರ ಆಶೀರ್ವಾದ ಎಲ್ಲ ಹಂಗ ಒಳ್ಳೆ ಕಾರ್ಯಕ್ರಮ ಆಗತ್ತವ್ರಿ.
ಈಗ ಒಂದ್ ವಿಚಾರ ಏನಂತಂದ್ರೆ, ನೀವು ಬಹಳ ಸಣ್ಣಾಗಿರ್ತಂದ್ರ ಇಲ್ಲೇನೆ ನೀವು ಇಲ್ಲಿಂದಲೇ ಜೀವನ ನಿಮ್ದು ಪ್ರಾರಂಭ ಆಗಿದೆ.
ಪ್ರಾರಂಭ ಆಗೈತ್ರಿ.
ಬಟ್ ವಿಚಾರ ಏನಂತಂದ್ರೆ, ಈಗೊಂದ ನೀವು ಅವಾಗಿಂದಕಮ್ಮ ಇವಾಗಿಂದಕ ಏನ್ ಮಲ್ಕಾರ್ ಸಿದ್ದನ ಒಳಗ ನೀವು ಡಿಫ್ರೆಂಟ್ ನೋಡಿದ್ರೆ, ಅಂದ್ರೆ ದೇವಸ್ಥಾನ ಸುಧಾರಣೆ ಹಿಡ್ಕೊಂಡ್ರಿ, ಇಲ್ಲಿ ಮುಂದಾಳತ್ವ ನಡೆಸಿರ್ತಕ್ಕಂಥವ್ರು ಹಿಡ್ಕೊಂಡ್ರಿ, ಹೆಂಗ್ ನಡೀತದ್ರಿ?
ಡಿಫ್ರೆಂಟ್ ಮುಂದ ಸರ್ ಇದು ಇಲ್ಲೇ ಸಾಲಿ ಕಲ್ತವ್ರು ನಾವು, ಅಂಗನವಾಡಿ ಸಾಲಿಗೆ ಇಲ್ಲೇ ಕಲ್ತು ಸರ್ ನಾವು. ನಮ್ಕಿಂತ ಸೀನಿಯರ್ ಅದಾರ್ರಿ, ಕಲ್ತಾವ್ರಿ, ಇಲ್ಲೇ ಕಲ್ತವ್ರಿ. ಅವಾಗ ಹೆಂಗತ್ರಿ ಗುಡಿದಂದ್ರೆ ಸ್ವಲ್ಪ ಈ ಗಿಡ ಒಂದಿತ್ತು ಸರ್, ಬೇವಿನ ಗಿಡ ಐತ್ರಿ, ಈ ಮನೆಗಳೆಲ್ಲ ಇದ್ದವು ಸರ್. ಇದಂದ್ರೆ ಇದು ಹಾದಿ ಅಂತ ಇತ್ತು ಸರ್ ಅದು. ಇವು ಸ್ವಲ್ಪ ಮನೆಗಳು ತಗೊಂಡಾರು. ಇದ ಹಿಂದೆಲ್ಲ ಫ್ಲವರ್ಸ್ ಹಾಕಿದ್ರಿ ಒಂಥರ. ಇದೆಲ್ಲ ತಳಗ್ ಸರ್ ಕಲ್ಲ ಮಣ್ಣ ಐತ್ರಿ ಅದು. ಹಿರಿಯರ ಸಮ್ಮುಖದಾಗ ಇವ್ರು ಸಿದ್ದಪ್ಪ ಜಾಲಿ ಅಂತೇಳಿ ಇದೆಲ್ಲ ಮೇನ್ ಮುಖಂಡ್ರಿ ಇವ್ರಿ. ಎಲ್ಲಾ ಇವ್ರು ಆ ಕಡೆ ಈ ಕಡೆ ಸ್ವಲ್ಪ ಎಲ್ಲ ಕಾಂಟ್ಯಾಕ್ಟ್ ಮಾಡಿ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಪಂಚಾಯತಿಗೆ ಹೋಗಿ ಅದನ್ನ ಇದನ್ನ ಮಾಡ್ಕೊಂಡ್ ಕಿಶಿಂದು ಈಗ ಮೊನ್ನೆ ಫ್ಲವರ್ಸ್ ಹಾಕೊಂತ ವ್ಯವಸ್ಥೆ ಮಾಡಿದ್ರಿ. ಈಗ ಎಲ್ಲಾ ಹಿರಿಯರು ಕೂಡಿ ಮಾಡಿದಾರ. ಅಂದ್ರ ಮಲಕಾರ ಸಿದ್ದನು ಒಂದು ಗುರ್ತಿಸ್ಕೊಂಡನ್ರಿ ದೇವ್ರಿ, ಒಂದು ಗುರ್ತಿಸ್ಕೊಂಡನ
ಹಾ, ಗುರ್ತಿಸ್ಕೊಂಡ. ಈಗ ಅವ್ರ ಒಳಗ ದೇವ್ರ ಹಾಕಿ ಬಿಟ್ಟಾನ್ರಿ.
ಹೊಕ್ಕದೇನ್ರಿ.
ಇವರಿಂದನ ನಮ್ದು ಸುಧಾರಣೆ ಆಗ್ಬೇಕು ಅನ್ನೋ ಅವ್ರ ಇಚ್ಛಾ ಪ್ರಕಾರ ದೇವ್ರ ಅವ್ರ ಮನೆಗೆ ಹೋಗಿ ಕರ್ಕೊಂಡ್ ಬರತ್ತ.
ಮಾಡ್ಯಾನ್ರಿ. ಅವ್ ಅವ್ರಿಗೆ ಒಳ್ಳೇದ ಮಾಡಕತ್ತಾನು, ಎಲ್ಲಾರ್ಗು ಇದು ಒಳ್ಳೇದ ಹಂಗ ನಡ್ರೆ ಮುಂದುವರಿ ಆಯ್ತು ಸರ್. ಇದು ಮುಂದುವರಿ ಆಯ್ತು. ನಾವ್ ಒಂದ್ ಸಂಘಟನೆ ಮಾಡ್ಕೊಂಡ್ಬಿಟ್ಟಿವಿ. ಎಲ್ಲಾ ಈ ಜಾತಿ ಮತ್ತ ಅನ್ನಲ್ದನ ಎಲ್ಲಾ ಎಲ್ಲಾ ಕುಲದವ್ರ ಎಲ್ಲಾ ಬಾಂಧವ್ರು ಕೂಡಿ ಸಂಘಟನೆ ಮಾಡೇವ್ರಿ.
ಅದ
ಬಾರಿ ಒಂದ್ ಕೆಲವೊಂದ್ ಜನ ಈ ಗುಡಿಗೆ ಅಂದ್ರ ಬಾಳ ಹೆಮ್ಮೆ ರೀ. ಈ ನಮ್ಮ ಚನ್ನಗಾಡಿ ಯರಗೊಂಡಿ ಅಂತ ಹೇಳಿ ಕಿಶನ್ರಿ ಅವ್ರು ಈಗ ಸದ್ಯ ಮೆಂಬರ್ ಇವ್ರದಾರ, ಚೇರ್ಮನ್ ದಾರ್ರಿ, ಪಂಚಾಯತ್ ಇದ್ರಿ. ಅವರೆಲ್ಲಾ ಸಹಕಾರ ಮಾಡ್ತಾರ, ಬರ್ತಾರ್ರಿ. ರಾತ್ರಿ 11 ಗಂಟೆ ಮಾಡ್ಕೋತ ಎಲ್ಲ ಮುಖಂಡ್ರನ್ನ ಕರ್ಕೊಂಡು ಚರ್ಚೆ ಮಾಡ್ತೀರಿ. ಸಿದ್ದಪ್ಪ ಜವಲಿ ಅವರು ಬಂದು ಅಟೆಂಡ್ ಆಕಾರ್ರಿ. ಮೊನ್ನೆ ಈ ಗುಡಿ ದೇವ್ರ ಹೆಸರು ಒಂದು ಬಾಂಡೆ ಸಾಮಾನ್ ತಂದ್ರು ಸರ್. ಒಂದ್ 70,000 ರೂಪಾಯಿ ಬಾಂಡೆ ಸಾಮಾನ್ ತಂದ್ರಿ. ಗಜಾನನ ಕಮಿಟಿ ಅವರು ನಮ್ಗೆಲ್ಲ ಒಡೆಯರ್ ಮಂದಿ ಅಲ್ಲಿ ಎಲ್ಲರೂ ಸಹಕಾರ ಮಾಡ್ತಾರೆ ಬಂದ್ರಿ. ಹಂಗೇನ್ರಿ ಇದ್ರೆಲ್ಲ ಬಂದಿತ್ತು ಹೊತ್ತು ಮಾಡ್ತಾರೆ ಸರ್. ಮನೆ ಮ್ಯಾಗು ಫಂಕ್ಷನ್ ಮಾಡ್ತೀರಿ. ಒಂದ್ ವಿಜೃಂಭಣೆ ಅಂದ್ರೆ ಸರ್ ಗುರುತಿಸ್ಕೊಂತ್ರಿ ಈಗ ದೇವ್ರ ಮಲಕಾರ ಗಜಾನನ ಕಮಿಟಿ ಅಂತ ಹೇಳಿ.
ನೀವು ಈ ಜಾತಿ ಮತಗಳನ್ನ ಮರೆತ ಜರ ದೇವ್ರ ಬೆನ್ನ ಹತ್ತಿದ್ರಿ ಅಂದ್ರೆ ಇನ್ನಷ್ಟು ಎತ್ತರಕ್ಕೆ ಬೆಳೀತದ.
ಯಾವ ಸರ್ ಇನ್ನೂ ಹೆಸರು ಹಾಕದೆ ಅದ ಸರ್, ಮುಂದೆ ಬರ್ತಾ ಇದೆ ಅದ. ಅದ ಮಲ್ಕಾರ ಸಿದ್ಧ ನಮ್ಮ ಮದಗೊಂಡ ಮರ ಆಶೀರ್ವಾದದಿಂದ, ಅಮಾಕ್ ಸಿದ್ಧ ಆಶೀರ್ವಾದದಿಂದ ರೀ ಒಂದ್ ಹಂಗ ಸರ್ ಮುಂದೆ ಬರ್ತಾ ಐತೆ. ಅವಾಗ ಮುಂದೆ ಹಂಗೆ ಬರ್ತಾ ಐತೆ, ಮುಂದಾಗುತ್ತೆ ಇದು. ಮತ್ತೆ ಇನ್ನ ಪ್ಲಾನಿಂಗ್ ಅದಾವ್ರು ಇವ್ರು ನಮ್ಮ ಸಿದ್ದಪ್ಪ ಜಾಲವರು ನಮ್ಮ ಎಲ್ಲಾ ಒಡೆಯರ್ದು ಇನ್ನ ಸರ್ ಇನ್ನ ಮುಂದೆ ಪ್ಲಾನಿಂಗ್ ಇದೆ ಅದು. ಇದನ್ನ ತೆಗಿಬೇಕು, ಇಲ್ಲಿ ಒಂದು ಅಚ್ಚುಕಟ್ಟಾಗಿ ಅಡಿಗೆ ಮಾಡೋ ಭದ್ರತೆ ಮಾಡ್ಬೇಕು, ಸಿಸ್ಟಮ್ ಆಗ್ಬೇಕು. ಒಂದು ಮದುವೆ ಕಾರ್ಯಕ್ರಮ ಮಾಡ್ಲಿ ಏನೋ ಆಗ್ಲಿ, ಮಲಕಾರ್ಜುನ ಗಿಡ ಅಂತ ಒಂದು ಕಾರ್ಯಕ್ರಮ ಅಂತ ಹೇಳಿ ಸರ್ ಒಳ್ಳೆ ಇನ್ನ ಉದ್ದೇಶ ಇದೆ ಸರ್. ಮುಂದ್ಗಡೆ ನಾವು ಇನ್ನ ಮುಂದೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಬೇಕಂತ ಒಂದು ಉದ್ದೇಶ ಮಾಡ್ತಾ ಇದೀವಿ. ಎಲ್ಲರೂ ಕೂಡ್ಕೊಂಡು ಅಚ್ಚುಕಟ್ಟಾಗಿ ಮಾಡ್ತಾರೆ. ಇಲ್ಲಿ ಜಗಳ ಇಲ್ಲ, ಯಾವುದೇ ಸರ್ ಮತಾಂತರ ಇಲ್ಲ, ಏನೂ ಇಲ್ಲ. ದೇವ್ರು ನಡ್ಕೊಂಡ್ರೆ ಎಲ್ಲ ಒಳ್ಳೇದಾಗೈತಿ. ಬಹಳ ಅಚ್ಚುಕಟ್ಟಾಗಿ ನಡೆಯುತ್ತೆ ಸರ್. ಮಲ್ಕಾರ್ಜುನ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗೈತಿ.
ಭಗವಂತನ ಹುಡುಕುತ್ತಾ ಹುಡುಕುತ್ತಾ ಸಾಕಷ್ಟ ಗುಡ್ಡಗಾಡ ಪ್ರದೇಶಗಳಲ್ಲಿ ಕುರಿ ಮೇಯಿಸ್ಕೊತ ಸಾಕಷ್ಟ ನಮ್ಮ ಹಾಲು ಮತ ಸಮಾಜದೊಳಗಾಗ್ಲಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ಹೋಗಿ ಹುಡುಕಿರ್ತಕ್ಕಂತ ಯಾರಾದ್ರೂ ಇದ್ರ ಅದು ಇದೇ ಪೂಜಾರಿ ಸಮಾಜ ಆಗ್ಬೋದು, ಮತ್ತ ಎಲ್ಲಾ ನಮ್ಮ ಹಾಲು ಮತ ಧರ್ಮದವ್ರಾಗ್ಲಿ ಇದು ಪದ್ಧತಿ ನಡ್ಕೊಂತ ಬಂದದ. ಏನಂತಂದ್ರ ದೇವ್ರು ಯಾರಿಗ್ ಸಿಕ್ಕಾನಪ್ಪ ಅಂತಂದ್ರ ಗುಡ್ಡದೊಳಗ್ ಹೋಗಿ ಕುರಿ ಕಾಯ ದೇವರ ಉದ್ಭವ ಮಾಡ್ತಾನ, ಈ ಕಡೆ ದನ ಕಾಯ ಅವ್ರಿಗೆ ಕೃಷ್ಣ ಸಿಕ್ಕಾನ, ಎಲ್ಲರಿಗೂ ಹಂಗದ. ಇಲ್ಲಿ ಯಾರಿಗೂ ಕೂಡ ದೊಡ್ಡ ದೊಡ್ಡ ವಿದ್ಯಾ ಕಲ್ತವ್ರಿಗೆ ದೇವ್ರು ಸಿಕ್ಕೇ ಇಲ್ಲ. ದೇವ್ರು ಸಿಕ್ಕಿರೋದು ಎಲ್ಲಾ ಇಂಥ ಹಿರಿಯರಿಗೆ ಸಿಕ್ಕಿರೋದು. ಆ ಹಿರಿಯರ ಪುಣ್ಯದಿಂದ ಏನೋ ಗೊತ್ತಿಲ್ಲ, ನಾವು ಈ ಸಂತತಿ ಒಳಗ್ ಹುಟ್ಟಿ ಈ ಧರ್ಮನ ಬೆಳೆಸ್ಕೊಂತ ಹೊಂಟಿದೆವು. ಮತ್ತ ಈ ಭಗವಂತನ ಆಶೀರ್ವಾದ ಇರೋತನ ಬಹಳಷ್ಟು ಎತ್ತರಕ್ಕಿನ್ನ ಬೆಳೀತದ ಅನ್ನೋ ಒಂದು ನಂಬಿಕೆ ಅದ. ಮತ್ತ ಇಲ್ಲಿ ಮಲಕಾರ್ಸಿದ್ ಹೆಂಗಂತ ಕೇಳಿದ್ರ, ನಾಗನೂರ ಮಲಕಾರ್ಸಿದ್ದ ಇಲ್ಲಿದ್ದಿರ್ತಕ್ಕಂತ ಸುತ್ತಮುತ್ತ 10 ಹಳ್ಳಿಗಳಿಗೆ ಕೂಡ ತನ್ನದೇ ಆದಂತ ಆಶೀರ್ವಾದ ಮೂಲಕ ಭಕ್ತರ ಪವಾಡಗಳನ್ನ ಈಡೇರಿಸುತ್ತಾ ಇಲ್ಲಿ ಭಕ್ತರಿಗೆ ಸಾಕಷ್ಟ ಒಂದ ಮನಿಗ್ ಹೋಗಿ ಅವ್ರ ಮಾಡಿಕೆ ಮಂತ್ರ ಏನದ, ಮಾಟ ಮಂತ್ರ ಕಷ್ಟ ನಷ್ಟ ಏನದಲ್ಲ ಅದನ್ನೆಲ್ಲಾ ಕೂಡ ತನ್ನ ಬಲಗಾಲ ಒಳಗಿಟ್ಟ ಎಡಗಾಲಲ್ಲೇ ಜಾಡಿಸಿ ಒದ್ದು ಹೊರಗೆ ತೆಗೆಯುವಂತ ಶಕ್ತಿ ಹೊಂದಿರತಕ್ಕಂತ ನನ್ನಪ್ಪ ಕರುಣಿ ಮಲಕಾರ್ಸಿದ್ದ. ಅಂತ ಕರುಣಿ ಮಲಕಾರ್ಸಿದ್ದ ಯಾಕಂತಂದ್ರ ಪುಣ್ಯದ ಮಕ್ಕಳ ಒಳಗ ಒಬ್ಬ ಪುಣ್ಯದ ಮಗ ಈ ಕಡೆ ಗೋಕಾಕ ನಾಡಿಗೆ ಬಂದಾನ. ಗೋಕಾಕ ನಾಡಿಗೆ ಬಂದ ಇಲ್ಲಿ ತನ್ನದೇ ಆದಂತ ಪವಾಡಗಳ ಮಾಡಿ ಇಲ್ಲಿ ಗೋಕಾಕ ಗುಡ್ಡದ ಮೇಲೆ ಅಲ್ಲಿ ನೆಲೆಸಿರ್ತಕ್ಕಂತ ಕರುಣಿ ಮಲಕಾರ ಸಿದ್ದೇಶ್ವರ. ಮತ್ತ ಇದಕ್ಕ ಮತ್ತ ಈ ನಾಗನೂರ ಮಠಕ್ಕ ಮತ್ತ ಈ ಕರುಣಿ ಮಲಕಾರ ಸಿದ್ದನ ಮಠಕ್ಕ ಹೆಂಗಂತಂದ್ರ ಮದಗೊಂಡ ಮುತ್ಯಾರಿಗೆ ಒಂದು ಅನ್ಯೋನ್ಯವಾದ ಸಂಬಂಧ ಅದ. ಸಂಬಂಧ ಹೆಂಗ ಅಂತ ಕೇಳಿದ್ರ ಇಲ್ಲಿ ಅವರು ಕೂಡ ಬಂದು ಇಲ್ಲಿ ಪ್ರಚಾರ ಈ ದೇವರದೊಂದು ಶಿವಸ್ಥಾನದ ಬಗ್ಗೆ ಒಂದು ಚರ್ಚೆಗಳನ್ನ ಮಾಡಿ ಇಲ್ಲಿ ವಿಸ್ತಾರಗಳನ್ನ ತಿಳ್ಕೊಂಡು ಅದನ್ನು ಕೂಡ ಹೇಳುವಂತ ಒಂದು ವ್ಯವಸ್ಥೆ ಮಾಡ್ಯಾರ. ಮತ್ತೊಂದು ವಿಶೇಷತೆ ಏನಂತಂದ್ರ ಕರುಣಿ ಮಲಕಾರ ಸಿದ್ದೇಶ್ವರ ನಾಗನೂರ್ ಅಂತೇಳಿ ಇನ್ಸ್ಟಾಗ್ರಾಮ್ ಐಡಿ ಐತಿ. ಆ ಐಡಿ ಒಳಗ ಆ ಕಾಕಾರ ನೋಡಿ ನಾ ಸಾರ್ಕರಿ ಅವ್ರಿ ಮತ್ತೆ ಮುತ್ಯಾರ ಇರ್ತಾರ ಅದ್ರಾಗ. ಆದಷ್ಟು ಈ ಕರ್ಣಿ ಮಲಕಾರ ಸಿದ್ದನ ಬಗ್ಗೆ ಏನಾರು ನಿಮ್ಗೆ ಚರಿತ್ರೆ ಆಗ್ಲಿ, ಏನೋ ಒಂದು ನೀವು ಕೌಲ್ ಮೂಲಕ ಕೇಳೋದಾಗ್ಲಿ, ಏನೋ ನಿಮ್ಗೆ ಕಷ್ಟ ನಷ್ಟಗಳಿದ್ರೆ ಕೇಳೋದಿದ್ರು ಕೂಡ ಆ ಐಡಿ ಒಳಗ ಫಾಲೋ ಮಾಡ್ಕೊಂಡು ಅದಕ್ಕೊಂದು ಮೆಸೇಜ್ ಹಾಕ್ರಿ. ಆ ಮುತ್ಯಾರ ನಿಮ್ಗೆ ಏನ್ ಕಷ್ಟ ಇದ್ರು ಕೂಡ ಹೇಳುವಂತ ಒಂದು ವ್ಯವಸ್ಥೆ ಮಾಡ್ತಾರೋ. ಇವತ್ತು ನಾನು ಚಿಕ್ಕೋಡಿಯಿಂದ ಇಲ್ಲಿ ಬಂದು ಈ ದೇವಸ್ಥಾನಕ್ಕೆ ಬಂದು ಭೇಟಿ ಕೊಟ್ಟದಕ್ಕ ಕರ್ಣಿ ಮಲಕಾರ ಸಿದ್ಧ ಇಲ್ಲಿ ಅನ್ನೋದು ನನಗೂ ಗೊತ್ತಿದ್ರಿಕಿಲ್ಲ. ಬಹಳಷ್ಟು ಖುಷಿ ಆಯ್ತು. ಈ ಭಗವಂತನ ಆಶೀರ್ವಾದ ನಿಮಗೂ ಇರ್ಲಿ, ನಮಗೆ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ ಧನ್ಯವಾದಗಳು. ಮತ್ತೆ ಸಿಗ್ತೀವಿ ಮುಂದಿನ. ನಮಸ್ಕಾರ ಮತ್ತೆ ಎಲ್ಲರೂ. ಜೈ.
ಜೈ.